ರವೆ ಹಾಗೂ ಆಲೂಗೆಡ್ಡೆಯಿಂದ ಎಷ್ಟೊಂದು ಒಳ್ಳೆ ರೆಸಿಪಿ ಗೊತ್ತಾ ಇದು ಮಾಡ್ತಾಯಿದ್ದೀನಿ. ಬ್ರೆಡ್ ಸ್ಯಾಂಡ್ವಿಚ್ ಥರ ಕಾಣಿಸುತ್ತೆ ಅಲ್ವಾ ನೋಡೋದಕ್ಕೆ. ಚಟ್ನಿ ಜೊತೆಗಂತೂ ಇದು ಸೂಪರಾಗಿರುತ್ತೆ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಒಂದು ಬೌಲ್ ಇಟ್ಕೊಂಡಿದ್ದೀನಿ, ಅದಕ್ಕೆ ಎರಡು ಕಪ್ ಬಾಂಬೆ ರವೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನಾವು ಉಪ್ಪಿಟ್ಟು ಮಾಡ್ತೀವಲ್ವ ರವೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಎರಡು ಕಪ್ ಹಾಕ್ಕೊಂಡಿದ್ದೀನಿ. ಒಂದು ಕಪ್ ಮೊಸರು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೀರು ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಪ್ಪು ನೀರು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಅರ್ಧ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೂ ಅರ್ಧ ಬೇಕಾಗತ್ತೆ. ಗಟ್ಟಿ ಆಯಿತು ನೋಡಿ, ಅರ್ಧ ಹಾಕ್ಕೊಂಡಿದ್ದಕ್ಕೆ. ಇನ್ನು ಅರ್ಧ ಕಪ್ಪು ನೀರು ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನು ನಾವು ನೆನೆಯೋದಕ್ಕೆ ಇಡಬೇಕು. ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ನೋಡಿ, ಈ ಹದಕ್ಕೆ ಬಂತು ಇದು. ಆಮೇಲೆ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಹತ್ತು ನಿಮಿಷಗಳ ಕಾಲ ಇದನ್ನು ನೆನೆಯೋದಕ್ಕೆ ಇಡ್ತಾಯಿದ್ದೀನಿ. ಅಲ್ಲಿಯ ತನಕ ನೋಡಿ ಆಲೂಗೆಡ್ಡೆ ಬೇಯಿಸ್ಕೊಂಡಿದ್ದೀನಿ. ನಾಲ್ಕು ದಪ್ಪ ಆಲೂಗೆಡ್ಡೆನ ಬೇಯಿಸ್ಕೊಂಡು ಈ ರೀತಿ ಪೀಸ್ ಮಾಡ್ಕೊಂಡಿದ್ದೀನಿ. ಇದನ್ನೆಲ್ಲ ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಮೂರು ಅಥವಾ ನಾಲ್ಕು ಆಲೂಗೆಡ್ಡೆ ತಗೊಳ್ಳಿ, ದಪ್ಪದಾದರೆ. ಚಿಕ್ಕದಾದರೆ ಜಾಸ್ತಿ ತಗೋಬೇಕಾಗತ್ತೆ. ನೋಡಿ, ಮ್ಯಾಶ್ ಮಾಡ್ಕೊಂಡಿದ್ದೀನಿ ಹೀಗೆ. ಇದಕ್ಕೇ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಟೀ ಸ್ಪೂನಿನಷ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೀ ಸ್ಪೂನು ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಖಾರಕ್ಕೆ ತಕ್ಕ ಹಾಗೆ ಖಾರದ ಪುಡಿ ಹಾಗೂ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಳ್ಳಿ. ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈಗ ಇದು ಜೀರಿಗೆ ಪುಡಿ, ಜೀರಿಗೆನ ಹುರಿದು ಬಿಟ್ಟು ಪುಡಿ ಮಾಡ್ಕೊಂಡಿರೋದು ಮಿಕ್ಸಿಯಲ್ಲಿ. ನೀವು ರೆಡಿ ಪುಡಿ ಕೂಡ ಹಾಕ್ಕೋಬೋದು. ಅರ್ಧ ಟೀ ಸ್ಪೂನ್ನಷ್ಟು ಜೀರಿಗೆ ಪುಡಿ ಹಾಕ್ಕೊಂಡಿದ್ದೀನಿ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಶುಂಠಿ ಒಂದು ಇಂಚಿನಷ್ಟು ಶುಂಠಿನ ತುರಿದು ಬಿಟ್ಟು ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹುಳಿ ಅಂಶ ಬೇಕು ಇದರಲ್ಲಿ ಅಂದರೆ ಇದಕ್ಕೆ ಸ್ವಲ್ಪ ಚಾಟ್ ಮಸಾಲ, ಆಮ್ಚೂರ್ ಪೌಡ್ರು ಅಥವಾ ನಿಂಬೆಹಣ್ಣಿನ ರಸ ಯಾವುದಾದ್ರೂ ಮೂರಲ್ಲೊಂದನ್ನು ಹಾಕ್ಕೋಬೋದು. ನಾನು ಚಾಟ್ ಮಸಾಲ ಹಾಕ್ಕೊಂಡಿದ್ದೀನಿ ನೋಡಿ, ಅರ್ಧ ಟೀ ಸ್ಪೂನಿನಷ್ಟು. ಅರಿಶಿಣದ ಪುಡಿ ಅರ್ಧ ಟೀ ಸ್ಪೂನ್ ಕಲರ್ಗೋಸ್ಕರ ಹಾಕ್ಕೊಂಡಿದ್ದೀನಿ. ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಅರಿಶಿಣ ಪುಡಿ ಉಪಯೋಗಿಸೋದ್ರಿಂದ. ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಹದವಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಆಲೂಗೆಡ್ಡೆ ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಡಿದ್ದೀನಿ ಕೈಯಲ್ಲೇ. ಈ ತಿಂಡಿಯನ್ನು ಹಬೆಯಲ್ಲಿ ಬೇಯಿಸಬೇಕಾಗತ್ತೆ. ಈ ರೀತಿ ಬಾಣಲೆಯಲ್ಲಿ ಕೂಡ ಮಾಡ್ಕೋಬೋದು, ಇಲ್ಲ ಅಂದರೆ ಈ ರೀತಿ ಕುಕ್ಕರಲ್ಲೇ ನೀರು ಹಾಕಿಬಿಟ್ಟು ರಿಂಗ್ ಇಟ್ಟು ನಾನು ಕಾಯೋದಕ್ಕೆ ಇಟ್ಟಿದ್ದೀನಿ ನೀರನ್ನು. ನೋಡಿ, ಇಲ್ಲಿ ರವೆ ನೆಂದಿದೆ ಹತ್ತು ನಿಮಿಷಗಳ ಕಾಲ. ನಾನು ಆಲೂಗೆಡ್ಡೆ ಮಿಶ್ರಣ ಎಲ್ಲ ತಯಾರು ಮಾಡ್ಕೊಳ್ಳೋ ತನಕ ಈ ರವೆ ಚೆನ್ನಾಗಿ ನೆಂದಿದೆ, ಸ್ವಲ್ಪ ಗಟ್ಟಿಯಾಗಿದೆ ನೋಡಿ. ಇವಾಗ ಇದಕ್ಕೆ ಇನ್ನೂ ಸ್ವಲ್ಪ ನೀರು ಹಾಕ್ಕೋಬೇಕಾಗತ್ತೆ. ಮತ್ತೆ ಒಂದು ಕಪ್ ನೀರು ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ತೆಳು ಮಾಡ್ಕೋಬಾರ್ದು ಇದನ್ನು, ಆದಷ್ಟು ಗಟ್ಟಿಯಾಗಿರಲಿ. ಇಡ್ಲಿ ಹಿಟ್ಟಿನ ಹದಕ್ಕೆ ಇದ್ದರೆ ಚೆನ್ನಾಗಿರುತ್ತೆ. ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ಕೊಂಡೆ ನೋಡಿ, ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಹದಕ್ಕೆ ಇರಬೇಕು.
ರವೆ ಮಿಶ್ರಣ ಈ ಹದಕ್ಕೆ ಇರಬೇಕು. ಒಂದು ಕಪ್ಪಲ್ಲಿ ಒಂದು ಸ್ವಲ್ಪ ನೀರು ಉಳಿಸ್ಕೊಂಡಿದ್ದೀನಿ ನೋಡಿ, ಇಷ್ಟು ಇಷ್ಟು ಮಾತ್ರ ಉಳಿದಿದೆ. ಟೋಟಲ್ ಆಗಿ ನಾನು ಇದಕ್ಕೆ ಎರಡು ಕಪ್ ನೀರಲ್ಲಿ ಸ್ವಲ್ಪ ಉಳಿಸ್ಕೊಂಡಿದ್ದೀನಿ ಅಷ್ಟೇ. ಎರಡು ಕಪ್ ನೀರು, ಒಂದು ಕಪ್ಪು ಮೊಸರು ಹಾಕಿದ್ದೀನಿ. ಈಗ ಒಂದು ಬೇರೆ ಬೌಲ್ಗೆ ಇದನ್ನು ಅರ್ಧ ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಅರ್ಧ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಆ ಅರ್ಧ ಮಿಶ್ರಣಕ್ಕೆ ನೋಡಿ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ಕಾಲು ಟೀ ಸ್ಪೂನ್ಗಿನ್ನ ಕಡಿಮೆನೇ ಸ್ವಲ್ಪ ಇದೆ, ಅಷ್ಟು ಸೋಡಾ ಹಾಕ್ಕೊಂಡು ಕ್ಲೀನಾಗಿ ಮಾತ್ರ ಮಿಕ್ಸ್ ಮಾಡ್ಕೋಬೇಕು. ಸೋಡಾ ಹಾಕಿದ್ಮೇಲೆ ಅದ್ರ ಮೇಲ್ಗಡೆ ಸ್ವಲ್ಪ ನೀರು ಹಾಕಿಬಿಟ್ಟು ಆಮೇಲೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೋಡಾ ಇಲ್ಲ ಅಂದರೆ ಈನೋ ಪುಡಿ ಕೂಡ ನೀವು ಅರ್ಧ ಸ್ಪೂನಿನಷ್ಟು ಹಾಕ್ಕೋಬೋದು. ಎಲ್ಲ ಮಿಕ್ಸ್ ಮಾಡಿ ಆಯಿತು. ಒಂದು ಈ ರೀತಿ ಬೌಲ್ ತೊಗೊಂಡಿದ್ದೀನಿ ನೋಡಿ, ಬಾಕ್ಸ್ ಇರುತ್ತಲ್ಲ ಈ ಥರದ್ದು. ನೀವು ಕೇಕ್ ಮೌಲ್ಡ್ ಇದ್ದರೆ ಅದನ್ನು ಕೂಡ ತೊಗೋಬೋದು. ನನ್ನ ಹತ್ರ ರೌಂಡ್ ಶೇಪಿಂದ ಇರಲಿಲ್ಲ ಕೇಕ್ ಮೌಲ್ಡು, ಆದ್ದರಿಂದ ನಾನು ಈ ರೀತಿ ಬಾಕ್ಸ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಈ ರವೆಯ ಮಿಶ್ರಣನ ಹಾಕ್ಕೊಳ್ತಾ ಇದ್ದೀನಿ. ಅರ್ಧಕ್ಕೆ ನಾವು ಸೋಡಾ ಪುಡಿ ಮಿಕ್ಸ್ ಮಾಡಿದ್ನಲ್ವ, ಆ ರವೆ ಮಿಶ್ರಣ ಹಾಕಿಬಿಟ್ಟು ಅದನ್ನು ಈ ಕುಕ್ಕರೊಳಗೆ ಇಟ್ಕೊಳ್ತಾ ಇದ್ದೀನಿ ನೋಡಿ. ಆಮೇಲೆ ಮುಚ್ಚಳ ಮುಚ್ಕೋಬೇಕು. ಮುಚ್ಚಳಕ್ಕೆ ನೋಡಿ ನಾನು ಗ್ಯಾಸ್ಕೆಟ್ ಹಾಕಿದ್ದೀನಿ. ಹಾಕಿಬಿಟ್ಟು ಈ ರೀತಿಯಾಗಿ ಮುಚ್ಚಳ ಮುಚ್ತಾ ಇದ್ದೀನಿ. ಇದಕ್ಕೆ ವೆಯ್ಟ್ ಹಾಕೋದು ಬೇಡ, ಹಾಗೆ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. ಒಂದು ಕಪ್ ಈ ರೀತಿ ಇಟ್ಬಿಟ್ರೆ ಆಯಿತು. ನಾಲ್ಕರಿಂದ ಐದು ನಿಮಿಷ ಮಾತ್ರ ಬೆಂದರೆ ಸಾಕು. ಇದು ಮೀಡಿಯಮ್ ಫ್ಲೇಮ್ನಲ್ಲಿ ಐದು ನಿಮಿಷ ಆಗಿದೆ ನೋಡಿ. ಮುಚ್ಚಳ ತೆಗಿತಾ ಇದ್ದೀನಿ. ಗ್ಯಾಸೆಲ್ಲ ರಿಲೀಸ್ ಆದಮೇಲೆ ಮುಚ್ಚಳನ ಓಪನ್ ಮಾಡಿ, ಇಲ್ಲಾಂದರೆ ಕೈಗೆ ಬಿಸಿ ಹಬೆ ತಾಗತ್ತೆ. ಈಗ ಗ್ಯಾಸ್ ರಿಲೀಸ್ ಆಯಿತು ನೋಡಿ, ಎಲ್ಲ ಮುಚ್ಚಳ ತೆಗೆದಿದ್ದೀನಿ. ಬೆಂದಿದೆ ನೋಡಿ, ಐದು ನಿಮಿಷ ಸ್ವಲ್ಪ ಮಟ್ಟಿಗೆ ಬೆಂದಿದೆ. ಅದನ್ನು ತೆಕ್ಕೊಂಡು ಇಲ್ಲಿ ಇಟ್ಕೊಂಡಿದ್ದೀನಿ ನೋಡಿ, ಗಟ್ಟಿಯಾಗಿದೆ, ಕೈಗೆ ಇದು ಅಂಟ್ತಾ ಇಲ್ಲ, ಸ್ವಲ್ಪ ತಣ್ಣಗಾಗಿದೆ. ಆಮೇಲೆ ಈ ಆಲೂಗೆಡ್ಡೆ ಮಿಶ್ರಣನ ಇದ್ರ ಮೇಲೆ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಹಾಕ್ಕೊಂಡು ಎಲ್ಲ ಕಡೆ ಇದನ್ನು ಸ್ಪ್ರೆಡ್ ಮಾಡ್ಕೋಬೇಕು ನೋಡಿ. ಎಲ್ಲದನ್ನು ಹಾಕ್ಕೊಂಡು ಕ್ಲೀನಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೋಬೇಕು. ಇದನ್ನು ಈವನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಸೈಡೆಲ್ಲ ಚೆನ್ನಾಗಿ ಈ ರೀತಿ ಸ್ಪೂನ್ ಸಹಾಯದಿಂದ ಈ ರೀತಿ ಮಾಡಿಕೊಂಡ್ರೆ ಈವನ್ನಾಗಿ ಎಲ್ಲ ಕಡೆ ಇದು ಸ್ಪ್ರೆಡ್ ಆಗುತ್ತೆ. ಆಲೂಗೆಡ್ಡೆ ಮಿಶ್ರಣ ಬೇಕಾದರೆ ನೀವು ಕಡಿಮೆ ಕೂಡ ಹಾಕ್ಕೋಬೋದು. ಈಗ ನೋಡಿ, ಇನ್ನು ಅರ್ಧ ಉಳಿಸ್ಕೊಂಡಿದ್ದೆ ಅಲ್ವಾ ರವೆ ಮಿಶ್ರಣ, ಇದಕ್ಕೆ ಇವಾಗ ನಾನು ಮತ್ತೆ ಸೋಡಾ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಚಿಟಿಕೆಯಷ್ಟು ಸೋಡಾ ನೋಡ್ಕೊಂಡ್ರಲ್ವ, ಅಷ್ಟು ಮಾತ್ರ ಹಾಕಿದ್ರೆ ಸಾಕು. ಅದ್ರ ಮೇಲ್ಗಡೆ ನೀರು ಹಾಕಿಬಿಟ್ಟು ಮತ್ತೆ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಆ್ಯಕ್ಟಿವೇಟ್ ಆಗುತ್ತಲ್ವ, ಆವಾಗ ಅದಕ್ಕೆ ಹಾಕಬೇಕು. ಅದಕ್ಕೆ ನಾನು ಎರಡು ಸಲ ನಾನು ಸೋಡಾ ಹಾಕ್ಕೊಂಡಿದ್ದು, ಅದಕ್ಕೊಂದು ಸಲ ಇದಕ್ಕೊಂದು ಸಲ.
ಸಾಫ್ಟಾಗಿ ಬರುತ್ತೆ. ತಕ್ಷಣ ಸೋಡಾ ಹಾಕಿ ಮಾಡೋದ್ರಿಂದ ತುಂಬ ಸಾಫ್ಟ್ ಆಗುತ್ತೆ, ಆದ್ದರಿಂದ ಆ ರೀತಿ ಮಾಡಿದ್ದು. ಈಗ ನೋಡಿ, ಎಲ್ಲವುದನ್ನು ಇದಕ್ಕೆ ಹಾಕ್ಕೊಂಡಿದ್ದೀನಿ ರವೆ ಮಿಶ್ರಣ. ಕೈಯಲ್ಲಿ ಈ ರೀತಿ ಮಾಡ್ತಾ ಎಲ್ಲ ಒಂದೇ ಸಮ ಮಾಡ್ಕೋಬೇಕು. ಮತ್ತೆ ಈ ಕುಕ್ಕರ್ನಲ್ಲಿ ಬೇಯೋದಕ್ಕೆ ಇಡಬೇಕು. ನೀರು ಕಡಿಮೆ ಆಗಿದ್ದರೆ ಖಂಡಿತವಾಗಿ ನೀರು ಹಾಕ್ಕೊಳ್ಳಿ, ಇಲ್ಲ ಅಂದರೆ ತಳಭಾಗ ಸೀದೋಗ್ಬಿಡತ್ತೆ. ನೀರು ಹಾಕ್ಕೊಂಡ್ಬಿಟ್ಟು ಅದ್ರ ಮೇಲ್ಗಡೆ ಈ ಪಾತ್ರೆನ ಇಟ್ಟು ಮುಚ್ಚಳ ಮುಚ್ಕೊಳ್ತಾ ಇದ್ದೀನಿ ನೋಡಿ. ಮತ್ತೆ ಕಪ್ನ ಹಾಗೆ ಇಡ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮ್ನಲ್ಲಿ ಇದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಬೇಯಬೇಕಾಗತ್ತೆ. ಯಾಕೆ ಅಂದರೆ ನಾವು ದಪ್ಪವಾಗಿ ರವೆ ಬ್ಯಾಟರ್ನ ಹಾಕಿರೋದ್ರಿಂದ ಆಲೂಗೆಡ್ಡೆ ಮಿಶ್ರಣನ ಜಾಸ್ತಿ ಹೊತ್ತು ಬೇಯಿಸ್ಕೋಬೇಕಾಗತ್ತೆ. ಕಡಿಮೆ ಪ್ರಮಾಣದಲ್ಲಿ ನಾವು ಹಾಕಿರೋ ಮಿಶ್ರಣ ಇದ್ದರೆ ನಾವು ಆವಾಗ ಹದಿನೈದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ದಪ್ಪ ಇರೋದ್ರಿಂದ ಇಪ್ಪತ್ತೈದು ನಿಮಿಷ ಬೇಯಿಸಬೇಕು. ಈ ತಿಂಡಿ ಜೊತೆಗೆ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಚಟ್ನಿ ಯಾವ ರೀತಿ ಅಂತ ನೋಡ್ಕೊಳ್ಳೋಣ ಬನ್ನಿ. ಹೋಟೆಲ್ ಸ್ಟೈಲ್ ಚಟ್ನಿ ಇದು. ಬಾಣಲೆಗೆ ಒಂದು ಟೀ ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ ಆರು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅದನ್ನು ಈ ರೀತಿಯಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಒಂದು ಕಡ್ಡಿಯಷ್ಟು ಕರಿಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹುರ್ಕೋಬೇಕು ಇದನ್ನು ಕೂಡ. ಒಂದೊಂದಾಗಿ ಹಾಕ್ಕೊಳ್ತಾ ಹಾಕ್ಕೊಳ್ತಾ ಹುರ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ. ಇವಾಗ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ ಹತ್ತು ಹೆಸಳಿನಷ್ಟು. ಅರ್ಧ ಇಂಚಿಗಿನ ಸ್ವಲ್ಪ ಕಡಿಮೆ ಇದೆ ಶುಂಠಿ, ಅದನ್ನು ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೈ ಎಲ್ಲ ಆದಮೇಲೆ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ ನೋಡಿ. ಇದನ್ನು ಕೂಡ ಫ್ರೈ ಮಾಡ್ಕೋಬೇಕು. ಕೊತ್ತಂಬರಿ ಸೊಪ್ಪನ್ನು ಫ್ರೈ ಮಾಡಿಕೊಂಡ್ರೆ ಈ ಚಟ್ನಿ ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ. ಕೊತ್ತಂಬರಿ ಸೊಪ್ಪೆಲ್ಲ ಫ್ರೈ ಆಗಿದೆ. ತಣ್ಣಗಾಗೋದಕ್ಕೆ ಇದನ್ನು ಬಿಟ್ಬಿಡೋಣ. ಮಿಕ್ಸಿ ಜಾರ್ಗೆ ಒಂದು ಕಪ್ಪಿನಷ್ಟು ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಕಾಲು ಕಪ್ನಷ್ಟು ಕಡಲೆ ಹುರಿಗಡಲೆ ಹಾಕ್ಕೊಂಡಿದ್ದೀನಿ. ಹಾಗೂ ನಾವು ರೋಸ್ಟ್ ಮಾಡ್ಕೊಂಡ್ವಲ್ವ ಅದು ಹಸಿರು ಮೆಣಸಿನ್ಕಾಯಿ ಎಲ್ಲ, ಅದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಸ್ವಲ್ಪನೇ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಎಷ್ಟು ಬೇಕೋ ಅಷ್ಟು ನೀರು ರುಬ್ಬುವುದಕ್ಕೆ ಅಷ್ಟನ್ನು ಹಾಕ್ಕೊಂಡ್ಬಿಟ್ಟು ನುಣ್ಣಗಿದನ್ನು ರುಬ್ಕೋಬೇಕು. ಹೀಗೆ ಬೇಕಾದರೂ ತಿನ್ಬೋದು, ಇಲ್ಲಾಂದರೆ ಒಂದು ಒಗ್ಗರಣೆ ಕೂಡ ಹಾಕ್ಕೋಬೋದು. ಒಗ್ಗರಣೆಗೋಸ್ಕರ ಒಂದು ಟೀ ಸ್ಪೂನ್ನಷ್ಟು ಎಣ್ಣೆ ಹಾಕಿದ್ದೀನಿ. ಅರ್ಧ ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನ್ ಜೀರಿಗೆ, ಒಂದು ಟೀ ಸ್ಪೂನಿನಷ್ಟು ಉದ್ದಿನಬೇಳೆ ಹಾಕಿ ಕೆಂಪಗೆ ಇದನ್ನು ಹುರ್ಕೋಬೇಕು. ಕೆಂಪಗಾಗೋವರೆಗೆ ಇದನ್ನು ಹುರ್ಕೋಬೇಕು. ಈಗ ನೋಡಿ ಕೆಂಪಗಾಗಿದೆ ಇದು. ಇದಕ್ಕಿವಾಗ ಕರಿಬೇವು ಸ್ವಲ್ಪ ಹಾಗೂ ಒಂದು ಮೆಣಸಿನ್ಕಾಯಿ ಹಾಕಿಬಿಟ್ಟು ನಾ ಸ್ಟವ್ನ ಆಫ್ ಮಾಡಿಬಿಡಿ. ಅದೇ ಬಿಸಿಲೇ ಇದನ್ನ ಹುರ್ಕೋಬೋದು ನಾವು. ಕ್ಲೀನಾಗೆಲ್ಲ ಫ್ರೈ ಮಾಡಬೇಕು. ಫ್ರೈ ಆದ ನಂತರ ಇದನ್ನು ನಾವು ಚಟ್ನಿಗೆ ಹಾಕ್ಕೋಬೇಕು. ಇವಾಗ ನೋಡಿ, ಚಟ್ನಿಗೆ ಇವಾಗ ನಾನು ಈ ಒಗ್ಗರಣೆನ ಹಾಕ್ಕೊಂಡು ಆಮೇಲೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಚಟ್ನಿ ಕೂಡ ರೆಡಿ ಆಯಿತು. ಇದು ಒಂದು ಇಪ್ಪತ್ತು ನಿಮಿಷ ಬೆಂದಿದೆ. ಇವಾಗ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಬೆಂದಿದೆ. ನಾನು ಗ್ಯಾಸ್ನ ಆಫ್ ಮಾಡಿಬಿಟ್ಟು ಆ ಕಪ್ ತೆಗೆದಿದ್ದೀನಿ ನೋಡಿ. ಗ್ಯಾಸ್ ಎಲ್ಲ ರಿಲೀಸ್ ಆದಮೇಲೆ ಈಗ ಮುಚ್ಚಳನ ತೆಗಿತಾ ಇದ್ದೀನಿ.
ಚೆನ್ನಾಗಿ ಬೆಂದಿರತ್ತಿದು, ನಾವು ಜಾಸ್ತಿ ಹೊತ್ತು ಬೇಯಿಸ್ಕೊಂಡಿರೋದ್ರಿಂದ ಚೆನ್ನಾಗಿ ಬೆಂದಿರುತ್ತೆ. ಬೇಯಬೇಕು, ಇಲ್ಲ ಅಂದರೆ ಏನಾಗುತ್ತೆ ಅಂತ ಹೇಳ್ತೀನಿ ನಾನು, ಚೆನ್ನಾಗಿ ಬೇಯದೇ ಇದ್ದರೆ. ನೋಡಿ ಈಗ ತೆಕ್ಕೊಂಡಿದ್ದೀನಿ. ಈ ಸೈಡೆಲ್ಲ ನೋಡಿ ಸ್ವಲ್ಪ ತಣ್ಣಗಾದಮೇಲೆ ಕೈಯಲ್ಲಿ ಮುಟ್ಟಿ ನೋಡಿ ಈ ಥರ ಸೈಡೆಲ್ಲ ಬಿಡ್ತಾ ಇದೆ. ಸ್ವಲ್ಪ ತಣ್ಣಗಾದ ಮೇಲೆ ಚಾಕುವಿನ ಸಹಾಯದಿಂದ ಈ ರೀತಿ ಎಲ್ಲ ನೋಡಿ ಈ ಥರ ಮಾಡ್ಕೊಳ್ತಾ ಇದ್ದೀನಿ, ಚೆನ್ನಾಗಿ ಬರಲಿ ಅಂದ್ಬಿಟ್ಟು. ಚಾಕುಗೆ ಬೇಕಾದರೆ ನೀವು ಸ್ವಲ್ಪ ಎಣ್ಣೆ ಸವರ್ಕೋಬೋದು. ಈ ರೀತಿ ಒಂದು ತಟ್ಟೆಗೆ ನಾನು ಎಣ್ಣೆ ಸವರ್ಕೊಂಬಿಟ್ಟು ಈ ರೀತಿ ಮೇಲ್ಗಡೆ ಇಟ್ಟು ನೋಡಿ ಇದನ್ನು ಉಲ್ಟಾ ಮಾಡ್ಕೊಳ್ತಾ ಇದ್ದೀನಿ. ನಾವು ಚೆನ್ನಾಗಿ ಬೇಯಿಸದೆ ಹೋದರೆ ಇವಾಗ ಅದು ಕೆಳಗಡೆ ಬರೋದಿಲ್ಲ, ನಾವು ಮಾಡಿರುವಂಥ ತಿಂಡಿ ಈ ರೀತಿ ಬರೋಲ್ಲ, ಅದು ಹಂಗೆ ಅಂಟ್ಕೊಂಡಂಗೆ ಆಗಿಬಿಡುತ್ತೆ. ಬೆಂದರೆ ಮಾತ್ರ ಈ ರೀತಿ ಬರೋದು. ಈಗ ನೋಡಿ ಎಷ್ಟೊಂದು ಚೆನ್ನಾಗಿ ಆಗಿದೆ ನೋಡಿ. ಮಧ್ಯ ಆ ಆಲೂಗೆಡ್ಡೆ ಫೀಲಿಂಗು, ಮೇಲ್ಗಡೆ ಆ ಕಡೆ ಈ ಕಡೆ ಎಷ್ಟು ಚೆನ್ನಾಗಾಗಿದೆ ನೋಡಿ. ಬ್ರೆಡ್ ಸ್ಯಾಂಡ್ವಿಚ್ ಥರ ಇದು ಕಾಣಿಸ್ತಾ ಇದೆ ಅಲ್ವಾ? ಮಾಡೋದಂತೂ ತುಂಬ ಸುಲಭ. ಒಂದೇ ಒಂದು ಪೀಸ್ ತಿಂದರೂ ಇದನ್ನು ಹೊಟ್ಟೆ ತುಂಬಿಡುತ್ತೆ, ಅಷ್ಟೊಂದು ಚೆನ್ನಾಗಿರುತ್ತೆ. ಈಗ ನೋಡಿ ನಾನು ಪೀಸಸ್ ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮಧ್ಯಕ್ಕೆ ಫಸ್ಟ್ ಕಟ್ ಮಾಡಿದೆ, ಅರ್ಧ ಅರ್ಧ ಆ ಕಡೆ ಈ ಕಡೆ ಕಟ್ ಮಾಡಿಬಿಟ್ಟು ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಚೆನ್ನಾಗಿ ಬರುತ್ತೆ, ಕಟ್ ಮಾಡೋದಕ್ಕೆ ಕೂಡ ತುಂಬ ಚೆನ್ನಾಗಿ ಬರುತ್ತಿದು. ಈ ತಿಂಡಿನ ಮಾತ್ರ ಮನೆಯಲ್ಲಿ ಖಂಡಿತವಾಗಿ ಎಲ್ಲ ಇಷ್ಟಪಡ್ತಾರೆ, ಅಷ್ಟೊಂದು ರುಚಿಯಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ. ಆಲೂಗೆಡ್ಡೆ ಲೇಯರ್ ಬೇಕಾದ್ರೆ ನಿಮಗೆ ಕಡಿಮೆ ಬೇಕು ಅಂದರೆ ಕಡಿಮೆ ಕೂಡ ಹಾಕ್ಕೋಬೋದು. ನಾನು ಈ ರೀತಿ ಮಾಡಿದ್ದೀನಲ್ವ, ಇದು ಸಖತ್ತು ರುಚಿಯಾಗಿತ್ತು. ನಮ್ಮನೇಲಂತೂ ಎಲ್ಲರೂ ತುಂಬ ಇಷ್ಟಪಟ್ಟು ತಿಂದರು ಈ ತಿಂಡಿನ. ತುಂಬಾ ಟೇಸ್ಟಿಯಾಗಿತ್ತು. ಚಟ್ನಿ ಜೊತೆಗೆ ಆ ಥರ ಚಟ್ನಿ ಮಾಡಿಕೊಂಡ್ರೆ ಚೆಂದ ಈ ತಿಂಡಿಗೆ. ಆಮೇಲೆ ಇಲ್ಲಿ ಒಂದು ಕಾವಲಿ ಇಟ್ಕೊಂಡಿದ್ದೀನಿ ನೋಡಿ, ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ ಈ ರೀತಿ. ಅದ್ರ ಮೇಲ್ಗಡೆ ಬಿಳಿ ಎಳ್ಳನ್ನು ಉದುರಿಸ್ಕೊಳ್ತಾ ಇದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪನ್ನು ಕೂಡ ಎಲ್ಲ ಕಡೆ ಈ ರೀತಿಯಾಗಿ ಉದುರಿಸ್ಕೋಬೇಕು. ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಉದುರಿಸ್ಕೊಳ್ಳಿ ಕೊತ್ತಂಬರಿ ಸೊಪ್ಪನ್ನು. ಆಮೇಲೆ ಮಾಡಿಕೊಂಡಿರುವಂತಹ ರವೆ ಸ್ಯಾಂಡ್ವಿಚ್ ಅಂತ ಕರೆಯೋಣ ಇದನ್ನು, ಅದನ್ನು ಎಲ್ಲ ಇಟ್ಕೊಳ್ತಾ ಇದ್ದೀನಿ ನೋಡಿ. ನಾವು ಆಲೂಗೆಡ್ಡೆ ಮಿಶ್ರಣಕ್ಕೆ ಹಾಕಿದ್ದೀವಲ್ಲ ಮಸಾಲೆ ಪದಾರ್ಥ, ಅದಂತೂ ತುಂಬ ರುಚಿ ಕೊಟ್ಟಿದೆ. ಖಂಡಿತ ತುಂಬ ಚೆನ್ನಾಗಿತ್ತಿದು ತಿಂಡಿ, ಎಲ್ಲರೂ ತುಂಬ ಇಷ್ಟಪಟ್ಕೊಂಡು ತಿಂದರು. ನಿಮ್ಮನೇಲಿ ಟ್ರೈ ಮಾಡಿ, ನಿಮ್ಮನೇಲೂ ಎಲ್ಲರೂ ಇಷ್ಟಪಡ್ತಾರೆ ನೋಡಿ. ಹೀಗೆ ಎಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ.
ಸ್ವಲ್ಪ ಹೊತ್ತು ಬೇಯೋದಕ್ಕೆ ಹಾಗೆ ಬಿಡಿ. ಮೇಲ್ಗಡೆ ಬೇಕಿದ್ದರೆ ಎಣ್ಣೆ ಹಾಕ್ಕೋಬೋದು, ನಾನೇನು ಹಾಕ್ತಾ ಇಲ್ಲ, ಹಾಗೆ ಬೇಯಿಸ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕು ಅನಿಸಿದ್ರೆ ತುಪ್ಪ ಅಥವಾ ಎಣ್ಣೆ ಹಾಕ್ಕೊಳ್ಳಿ. ಮಕ್ಕಳಿಗೆ ಕೊಡೋದಾದ್ರೆ ಸ್ವಲ್ಪ ತುಪ್ಪನೂ ಹಾಕಿಬಿಟ್ಟು ಕೊಡ್ಬೋದು. ನೋಡಿ, ಹೀಗೆ ತಿರುವಿ ಹಾಕ್ಕೊಳ್ತಾ ಇದ್ದೀನಿ. ಮಕ್ಕಳು ಚಟ್ನಿ ಜೊತೆ ತಿನ್ನೋದಿಲ್ಲ ಅಂದರೆ ನೀವು ಸಾಸ್ ಜೊತೆ ಕೂಡ ಕೊಡ್ಬೋದು. ಟೊಮೆಟೊ ಸಾಸ್, ಮೈನಸ್ ಸಾಸ್ ಎಲ್ಲ ಇರುತ್ತಲ್ವ, ಅದ್ರ ಜೊತೆ ಕೂಡ ಕೊಡ್ಬೋದು. ಆದರೆ ಚಟ್ನಿ ಜೊತೆಗಂತೂ ತುಂಬ ಸೂಪರ್ ಕಾಂಬಿನೇಷನ್ ಇದು. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೀವು ಮಾಡಿದ್ರೆ ನಿಮಗೆ ಯಾವ ರೀತಿ ಇಷ್ಟ ಆಯಿತು ಅಂತ ಖಂಡಿತವಾಗಿ ನೀವು ತಿಳಿಸ್ಬೇಕು. ಆಮೇಲೆ ನೋಡಿದಾಗ ನಿಮಗೆ ಇದು ಹೇಗೆ ಅನ್ನಿಸ್ತಿದೆ ಅಂತಲೂ ನನಗೆ ತಿಳಿಸಿ. ತುಂಬ ಚೆನ್ನಾಗಿರುತ್ತೆ ನೋಡಿ, ನೋಡೋದಕ್ಕೆ ಎಷ್ಟೊಂದು ಚೆನ್ನಾಗಿದೆ, ತಿನ್ನೋದಕ್ಕೂ ಅಷ್ಟೇ ಸೂಪರಾಗಿರುತ್ತೆ. ಚಟ್ನಿ ಜೊತೆ ಇದನ್ನು ಸರ್ವ್ ಮಾಡಿದ್ದೀನಿ ನೋಡಿ. ನಿಮಗೆಲ್ಲ ಈ ರವೆ ರೆಸಿಪಿ, ರವೆ ಸ್ಯಾಂಡ್ವಿಚ್ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು.